ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogii. ಬಂಧುಗಳೇ, ಶಿವನ ಲೀಲೆಗೆ ಸಾಟಿಯಾರು? ಅವನು ಒಂದು ವರವನ್ನ ಕೊಡಬೇಕಾದ್ರೆ 1000 ಬಾರಿ ಯೋಚನೆ ಮಾಡ್ತಾನೆ ಅನ್ನೋ ಮಾತಿದೆ. ಅದೇ ವರವನ್ನ ಹಿಂತೆಗೆದುಕೊಳ್ಳೋದಕ್ಕೆ ತನ್ನ ಲೀಲೆಯನ್ನ ಬಳಸಿಕೊಳ್ತಾನೆ. ಇಲ್ಲಿ ಪ್ರತಿಯೊಂದನ್ನ ಬಲ್ಲವನಾಗಿದ್ದ ಮಹಾದೇವ ಸ್ವತಃ ತನ್ನ ಮಗನ ತಲೆಯನ್ನ ಕಡಿದಿದ್ಯಾಕೆ? ಅವನಿಗೆ ಇವನು ತನ್ನ ಮಗ ಅಂತ ಗೊತ್ತಿರ್ಲಿಲ್ವಾ? ಆತನ ತಲೆ ಕಡಿದ್ರೆ ದೇವಿ ಪಾರ್ವತಿ ಸುಮ್ಮನೆ ಇರ್ತಾಳ ಅನ್ನೋದು ಗೊತ್ತಿರ್ಲಿಲ್ವಾ ಅನ್ನೋ ಸಾಕಷ್ಟು ವಿಷಯಗಳು ಶಿವನ ಪ್ರಿಯವಾದ ಭಕ್ತರಿಗೆ ಕಾಡ್ತಾ ಇರ್ತವೆ ಅನ್ನೋದು ನಮಗೆಲ್ಲ ಗೊತ್ತು. ಗಣೇಶನ ಒಂದು ತಲೆ ಕಡಿಯೋ ಕಥೆ ಹಿಂದೆ ಶಿವನ ಅಗಮ್ಯವಾದ ಲೀಲೆ ಇದೆ ಅನ್ನೋದು ಯಾರಿಗಾದ್ರೂ ಗೊತ್ತಾ? ಇಲ್ಲಿ ಶಿವನ ಆ ನಿರ್ಧಾರದ ಅಸಲಿ ಕಾರಣವನ್ನ ನೋಡ್ಕೊಂಬರೋಣ ಬನ್ನಿ. ವಿಡಿಯೋ ತುಂಬಾ ಕುತೂಹಲಕಾರಿಯಾಗಿದೆ, ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಇಲ್ಲ ಅಂದ್ರೆ ಏನೂ ಅರ್ಥ ಆಗೋದಿಲ್ಲ. ಗಣೇಶನ ತಲೆ ಕಡಿಯೋದು ಸುಂದರ ಲೀಲಾ ನಾಟಕ. ತ್ರಿಕಾಲ ಜ್ಞಾನಿಯಾಗಿದ್ದ ಶಿವನಿಗೆ ಸರ್ವವೂ ತಿಳಿದಿತ್ತು. ಗಣೇಶ ಹುಟ್ಟುವ ಮೊದಲೇ ಮೂಷಿಕಾಸುರ ಅನ್ನೋ ದೈತ್ಯ ರಾಕ್ಷಸನೊಬ್ಬ ಇದ್ದ. ಅವನು ಹತ್ತಾರು ವರ್ಷಗಳ ಕಾಲ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡ್ತಾನೆ. ಅಲ್ಲಿ ಬ್ರಹ್ಮ ಪ್ರತ್ಯಕ್ಷನಾಗಿ ನಿನಗೇನು ವರ ಬೇಕು ಕೇಳು ಅಂದಾಗ ಮೂಷಿಕಾಸುರ ಅಮರತ್ವದ ವರವನ್ನ ಕೇಳ್ತಾನೆ. ಆಗ ಬ್ರಹ್ಮದೇವ ಅಮರತ್ವದ ವರವನ್ನ ಕೊಡೋದಕ್ಕೆ ನಿರಾಕರಿಸಿ ಬಿಡ್ತಾನೆ. ಇದು ಪ್ರಕೃತಿಗೆ ವಿರುದ್ಧವಾದ ವರ ಅಂತ ಬೇರೆ ವರವನ್ನ ಕೇಳೋಕೆ ಹೇಳ್ತಾನೆ. ಬಹಳ ಬುದ್ಧಿವಂತನಾಗಿದ್ದ ಮೂಷಿಕಾಸುರ ಬ್ರಹ್ಮನಲ್ಲಿ ಮತ್ತೊಂದು ವರವನ್ನ ಕೇಳ್ತಾನೆ. ನನ್ನ ಸಾವು ಒಬ್ಬ ಅಯೋನಿಜ, ಅಂದ್ರೆ ಗರ್ಭದಲ್ಲಿ ಹುಟ್ಟದವನು, ಎರಡು ಜೀವಿ ಒಂದೇ ದೇಹದ ರೂಪದಲ್ಲಿ ಇರುವವನು, ಅವನು ಎರಡು ಬಾರಿ ಹುಟ್ಟಿರಬೇಕು, ಆತನ ಕೈಯಿಂದ ಮಾತ್ರ ನನ್ನ ಮೃತ್ಯು ಆಗಲಿ ಎಂಬುದಾಗಿತ್ತು. ಮೂಷಿಕಾಸುರನ ಪ್ರಕಾರ ಅಂಥವನು ಈ ಮೂರು ಲೋಕದಲ್ಲೇ ಇಲ್ಲ, ಇನ್ನ ನನ್ನ ಸಾವು ನನಗೆ ಬರೋದಿಲ್ಲ ಅನ್ನೋದು. ಅಂತಹ ವರವನ್ನ ಪಡೆದ ಮೂಷಿಕಾಸುರನ ಹಾವಳಿ ದಿನೇ ದಿನೇ ಜಾಸ್ತಿ ಆಗ್ತಿತ್ತು. ಅಲ್ಲಿ ದೇವಾನು ದೇವತೆಗಳ ಕೈಲಿ ಅವನನ್ನ ಏನೂ ಮಾಡದ ಸ್ಥಿತಿ ತಲುಪಿತ್ತು. ಒಂದು ದಿನ ಪಾರ್ವತಿ ಸ್ಥಾನಕ್ಕೆ ತೆರಳಬೇಕಾದ್ರೆ ಕಾವಲಿಗೆ ಯಾರೂ ಇಲ್ಲದೆ ಇರುವಾಗ ತನ್ನ ಮೈನಲ್ಲಿ ಹಚ್ಚಿದ್ದ ಅರಿಶಿಣವನ್ನ ತೆಗೆದು ಒಂದು ಸುಂದರ ತರುಣನ ಆಕೃತಿಯನ್ನ ಮಾಡ್ತಾಳೆ. ಅವನಿಗೆ ಜೀವ ಕೊಟ್ಟು ತನ್ನ ಕಾವಲಿಗೆ ನೇಮಿಸಿ ಯಾರೂ ಬಂದರೂ ಸಹ ಒಳಗೆ ಬಿಡದ ಹಾಗೆ ಹೇಳಿ ಹೋಗ್ತಾಳೆ. ಲೀಲಾಮಯನಾದ ಶಿವ ಅಲ್ಲಿಗೆ ಬಂದು ಸುಖ ಸುಮ್ಮನೆ ಗಣೇಶನ ಮೇಲೆ ಖ್ಯಾತಿ ತೆಗಿತಾನೆ. ಹೀಗೆ ಮಾತಿಗೆ ಮಾತು ಬೆಳೆದು ಗಣೇಶ ಹಾಗೂ ಶಿವನು ಯುದ್ಧಕ್ಕೆ ಇಳಿತಾರೆ. ಮಹಾದೇವನಿಗೆ ಗಣೇಶ ಪಾರ್ವತಿಯ ಸ್ವರೂಪ ಅಂತ ಗೊತ್ತಿದ್ರು ಬೇಕು ಅಂತಲೇ ಅವನ ಶಿರವನ್ನ ತ್ರಿಶೂಲದಿಂದ ಕತ್ತರಿಸಿ ಬಿಡ್ತಾನೆ. ಸ್ನಾನವನ್ನ ಮುಗಿಸಿ ಬಂದಂತಹ ಪಾರ್ವತಿ ಆ ದೃಶ್ಯವನ್ನ ಕಂಡು ದಿಗ್ಭ್ರಾಂತಳಾಗಿ ಹೋಗ್ತಾಳೆ. ಶಿವನ ಮೇಲೆ ಮುನಿಸಿಕೊಂಡು ಇಡೀ ಸೃಷ್ಟಿಯನ್ನೇ ಅಲ್ಲೋಲ ಕಲ್ಲೋಲ ಮಾಡ್ತೀನಿ ಅಂತ ಹೊರಟು ಬಿಡ್ತಾಳೆ. ಆಗ ಶಿವ ಅವಳನ್ನ ತಡೆದು, ದೇವಿ, ನಾನೀಗೆ ಮಾಡುವುದರಲ್ಲಿ ಒಳ್ಳೆಯ ಉದ್ದೇಶವಿದೆ ಅಂತ ಎಲ್ಲವನ್ನ ವಿವರಿಸಿ ಬಿಡ್ತಾನೆ. ಆಗ ದೇವಿಯು ಶಾಂತಳಾಗಿ ತನ್ನ ಕಂದನನ್ನ ಬದುಕಿಸಿಕೊಡಿ ಅಂತ ಬೇಡಿಕೊಳ್ತಾಳೆ. ತಕ್ಷಣ ಶಿವ ತನ್ನ ಗಣಗಳನ್ನ ಕರೆದು ಉತ್ತರ ದಿಕ್ಕಿಗೆ ತಲೆ ಹಾಕಿಕೊಂಡು ಮಲಗಿರೋ ಒಂದು ಪುಟ್ಟ ಆನೆಯ ಶಿರವನ್ನ ಕತ್ತರಿಸಿ ತರೋಕೆ ಹೇಳ್ತಾನೆ. ಅಲ್ಲಿ ಆ ಕೆಲಸವನ್ನ ಗಣಗಳು ಬಹಳ ಶ್ರದ್ಧೆಯಿಂದಲೇ ಮಾಡ್ತವೆ. ಈಗ ಶಿವನ ಕೈಯಲ್ಲಿ ಪುಟ್ಟ ಆನೆಯ ಮರಿಯ ಶಿರ ಇತ್ತು. ಇಡೀ ಸೃಷ್ಟಿಯ ಒಡೆಯ, ಪ್ರಾಣಿಗಳ ಅಧಿಪತಿ, ಯಾವುದೇ ಜೀವಿಗೆ ಹಾನಿ ಮಾಡದ ಪಶುಪತಿ ಒಂದು ಆನೆಯ ಪ್ರಾಣವನ್ನ ತೆಗೆದ್ನ ಅನ್ನೋ ಸಂಶಯ ನಮಗೆಲ್ಲ ಬರುತ್ತೆ. ಇಲ್ಲಿ ಇನ್ನೊಂದು ಕತೆ ಸೇರಿಕೊಳ್ಳುತ್ತೆ, ಅದು ಗಜಾಸುರ ಎಂಬ ರಾಕ್ಷಸನ ಕತೆ. ಗಜಾಸುರ ಶಿವನ ಪರಮಭಕ್ತ. ಹಲವು ವರ್ಷಗಳವರೆಗೆ ಧ್ಯಾನ ಮಾಡಿ ಶಿವನನ್ನ ಒಲಿಸಿಕೊಳ್ತಾನೆ. ಹಾಗೆ ಒಂದು ವರವನ್ನ ಕೇಳಿಕೊಳ್ತಾನೆ. ಮಹಾದೇವ, ನಾನು ಸದಾ ನಿಮ್ಮ ಜೊತೆಯಲ್ಲೇ ಇದ್ದು ನೀವು ಹೇಳಿದ ಕೆಲಸವನ್ನ ಮಾಡುತ್ತೇನೆ. ಈ ಜನ್ಮವನ್ನ ಅಂತ್ಯಗೊಳಿಸಿ ಮುಂದಿನ ಜನ್ಮದಲ್ಲಿ ನಿಮ್ಮ ಜೊತೆಯಲ್ಲಿ ಇರುವಂತಹ ವರವನ್ನ ಕರುಣಿಸಿ ಅಂತ ಬೇಡಿಕೊಳ್ತಾನೆ. ಅದಕ್ಕೆ ಒಪ್ಪಿದ ಮಹಾದೇವ, ಮುಂದಿನ ಜನ್ಮದಲ್ಲಿ ಆನೆಯಾಗಿ ಹುಟ್ಟು ನನ್ನ ಗಣಗಳು ನಿನ್ನನ್ನು ಮುಟ್ಟಿದ ಕ್ಷಣ ನಮ್ಮ ಜೊತೆಯಾಗಿ ಇರುವಂತಾಗಲಿ ಅನ್ನೋ ವರವನ್ನ ನೀಡ್ತಾನೆ. ಈಗ ಕತೆ ಆನೆಯ ತಲೆಯನ್ನ ಕಡಿದು ತಂದಿರೋ ಸಮಯಕ್ಕೆ ಬರುತ್ತೆ. ಗಜಾಸುರ ತಾನು ಸತ್ತು ಆನೆಯಾಗಿ ಹುಟ್ಟಿ ಮತ್ತೆ ಸ್ವತಃ ಶಿವನಿಗೋಸ್ಕರ ತನ್ನ ತಲೆಯನ್ನ ನೀಡ್ತಾನೆ. ಇಲ್ಲಿ ಶಿವನಿಗೆ ತನ್ನ ಮಗನ ತಲೆ ಕಡಿಯೋಕೆ ಇನ್ನೊಂದು ಕಾರಣ ಇತ್ತು, ಅದು ಕಶ್ಯಪ ಮುನಿಗಳ ಶಾಪ. ಹೌದು, ಕಶ್ಯಪ ಮುನಿಗಳು ಸಾಕ್ಷಾತ್ ಶಿವನಿಗೆ ನಿನ್ನ ಮಗನ ತಲೆಯನ್ನ ನೀನೇ ಕಡಿಯುವಂತಾಗ್ಲಿ ಅಂತ ಶಾಪ ಕೊಟ್ಟಿದ್ರು. ಈಗ ಈ ಕತೆಯ ಹಿಂದಕ್ಕೆ ಹೋಗೋಣ. ಶಿವನಿಗೆ ಮಾಲಿ ಸುಮಾಲಿ ಅನ್ನೋ ಇಬ್ಬರು ರಾಕ್ಷಸ ಭಕ್ತರಿದ್ರು. ಅವರಿಗೂ ಸೂರ್ಯದೇವನಿಗೂ ಭೀಕರ ಜಗಳ ಆಗಿ ಜಗಳ ಯುದ್ಧದವರೆಗೂ ಹೋಗಿ ಸೂರ್ಯದೇವ ಆ ಇಬ್ಬರು ಶಿವನ ರಾಕ್ಷಸ ಭಕ್ತರನ್ನ ಸೋಲಿಸಿ ಅವರಿಗೆ ಚಿತ್ರ ಹಿಂಸೆಯನ್ನ ನೀಡ್ತಾನೆ. ಆ ಕ್ಷಣದಲ್ಲಿ ಮಾಲಿ ಸುಮಾಲಿ ಶಿವನನ್ನ ಕುರಿತು ಘೋರ ತಪಸ್ಸನ್ನ ಮಾಡಿ ನ್ಯಾಯ ಕೊಡಿಸುವಂತೆ ಕೇಳಿಕೊಳ್ತಾರೆ. ತನ್ನ ಭಕ್ತರಿಗೆ ತೊಂದರೆ ಕೊಟ್ಟ ಸೂರ್ಯನ ಮೇಲೆ ಸಿಟ್ಟಾದ ಮಹಾದೇವ ಸೂರ್ಯನ ಶಿರವನ್ನ ತ್ರಿಶೂಲದಲ್ಲಿ ಕಡಿದು ಬಿಡ್ತಾನೆ. ಆ ಕ್ಷಣದಿಂದ ಇಡೀ ಸೃಷ್ಟಿಯೇ ಅಂಧಕಾರದಲ್ಲಿ ಮುಳುಗಿ ಹೋಗುತ್ತೆ. ಇದನ್ನೆಲ್ಲ ನೋಡಿದ ಸೂರ್ಯನ ತಂದೆ ಕಶ್ಯಪ ಮುನಿಗಳು ನೊಂದುಕೊಂಡು, ನೀನು ನನ್ನ ಮಗನ ಶಿರವನ್ನ ಕಡಿದಿರುವೆ, ಮುಂದೆ ನಿನ್ನ ಮಗನ ಶಿರವನ್ನ ನೀನೇ ಕಡಿಯುವಂತಾಗ್ಲಿ ಅಂತ ಶಿವನಿಗೆ ಶಾಪ ಕೊಡ್ತಾರೆ. ದೇವರ ದೇವ ಮಹಾದೇವನಿಗೆ ಶಾಪವಾಗಲಿ ತಾಪವಾಗಲಿ ತಟ್ಟೋದುಂಟ? ಖಂಡಿತ ಇಲ್ಲ. ಇಲ್ಲಿ ಮೂಷಿಕಾಸುರನ ಹಾವಳಿಗೆ ಅಂತ್ಯ ನೀಡೋಕೆ ಆ ಶಾಪವನ್ನ ಸ್ವತಃ ಶಿವನೇ ತೆಗೆದುಕೊಳ್ತಾನೆ. ಗಣೇಶನ ಶಿರವನ್ನ ಕತ್ತರಿಸಿದ ಶಿವ ಅದೇ ಶಿರವನ್ನ ಜೋಡಿಸಲು ಒಪ್ಪದಿದ್ದಕ್ಕೆ ಇನ್ನೊಂದು ಕಾರಣವೇ ಇತ್ತು. ಮಹಾದೇವನನ್ನ ಬಾಗಿಲಲ್ಲೇ ತಡೆದ ಗಣೇಶನ ಶಿರದಲ್ಲಿ ಬರೀ ನಾನೇ ಎಂಬ ಅಹಂಕಾರವೇ ತುಂಬಿ ಹೋಗಿತ್ತು. ನಯ ವಿನಯವೇ ಇಲ್ಲದೆ, ಭಕ್ತಿ ಭಾವವೇ ಇಲ್ಲದ ಶಿರವನ್ನ ಕಡಿಯುವುದು ಶಿವನಿಗೆ ಅನಿವಾರ್ಯವಾಗಿತ್ತು. ಶಿವ ಪಾರ್ವತಿಯ ಅನಂತವಾದ ಲೀಲೆ, ಗಣಪನ ಜನ್ಮ, ಇಲ್ಲಿ ಪ್ರತಿಯೊಂದು ಕಥೆಯು ಅಗಾಧವಾದ ಅರ್ಥವನ್ನ ಒಂದಕ್ಕೊಂದು ಕೊಂಡಿಯ ರೀತಿ ಬೆಸೆದುಕೊಂಡಿತ್ತು. ಒಂದು ವೇಳೆ ಸೂರ್ಯನ ಶಿರವನ್ನ ಶಿವ ಕಡಿದೇ ಹೋಗಿದ್ದರೆ ಕಶ್ಯಪರು ಶಾಪ ಕೊಡುತ್ತಿರಲಿಲ್ಲ. ಕಶ್ಯಪರು ಶಾಪ ಕೊಡದಿದ್ದರೆ ಶಿವ ಗಣೇಶನ ತಲೆಯನ್ನ ಕತ್ತರಿಸುತ್ತಾ ಇರಲಿಲ್ಲ. ಗಣೇಶನ ತಲೆಯನ್ನ ಕತ್ತರಿಸದೇ ಇದ್ದಿದ್ರೆ ಮೂಷಿಕಾಸುರನ ವರದಂತೆ ಗಣೇಶ ಎರಡು ಬಾರಿ ಹುಟ್ಟುತ್ತಾ ಇರಲಿಲ್ಲ. ಆನೆಯ ತಲೆಯನ್ನ ಕಡಿಯದಿದ್ದರೆ ಶಿವನ ಭಕ್ತನಾದ ಗಜಾಸುರನಿಗೆ ಮೋಕ್ಷ ಸಿಗುತ್ತಾ ಇರಲಿಲ್ಲ. ಪಾರ್ವತಿ ಮಗುವನ್ನ ತಯಾರಿಸಿದ್ದು ಶಿವನ ಇಚ್ಛೆಯಿಂದ, ಗಜಾಸುರನಿಗೆ ವರ ಕೊಟ್ಟಿದ್ದು ಶಿವನ ಇಚ್ಛೆಯಂತೆ, ಕಶ್ಯಪ ಮುನಿಗಳು ಶಾಪ ಕೊಟ್ಟಿದ್ದು, ಗಣೇಶನ ತಲೆ ಕಡಿದಿದ್ದು ಶಿವನ ಇಚ್ಛೆಯಿಂದಲೇ. ಮೂಷಿಕಾಸುರನ ವರದಂತೆ ಗರ್ಭದಲ್ಲಿ ಜನಿಸದ ಎರಡು ಜೀವಿಗಳು ಒಂದೇ ದೇಹದ ಭಾಗದಲ್ಲಿ ಇರುವ ಬಾಲಕ ಅವನು ಎರಡು ಬಾರಿ ಹುಟ್ಟಿದವನಾದ ಗಣೇಶ ಮೂಷಿಕಾಸುರನನ್ನ ಸಂಹಾರ ಮಾಡಿ ಜಗತ್ತನ್ನ ರಕ್ಷಿಸುತ್ತಾನೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ Krantiyogii ಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.